ತಟ್ಟೆಗೆ.
ಇದನ್ನ ಮಾಡೋ ಫುಲ್ಲು ನೀನು.
ಸುಮ್ಮನ್ ಕೂತ್ಕೋ.
ಟೇಬಲ್ ಸ್ಟಾರ್ಟ್ ಮಾಡೋ ಗಿಲ್ಲಿ.
ನೀನ್ ಆ ಕಡೆ ಹೋಗು, ಅತ್ತಾಗ ಹೋಗೋಣ.
ಅಲ್ಲ.
ಹಿಂಸೆ ಕೊಡ್ತಾವನಿ ಎದೆ ಮೇಲೆ ಕಾಲ್ ಮಡಿಕೊಂಡು.
ಗುರ, ಈಗೊಂದು ಪ್ರೋಮೋ ನೋಡಿದ್ರೆ ಆಕ್ಚುಲಿ ಅದು ಈಗ ಬೆಳಗ್ಗೆ ಬಿಟ್ಟಿರ್ತಕ್ಕಂಥದ್ದು. ಇದ್ರಲ್ಲಿ ರಘು ಅವರು ಮತ್ತೆ ನಮ್ಮ ಗಿಲ್ಲಿ ಅವರು ನಿಜವಾಗ್ಲೂ ಅವರಿಬ್ರಾಗಿ ಉಳ್ಕೊಂಡಿಲ್ಲ. ಅವರಿಬ್ಬರನ್ನು ಮೋಟು ಪತ್ಲು ಅಂತಲೇ ಹೇಳ್ಬಹುದು. ಜನ ಹಂಗೆ ಹೇಳ್ತಾ ಇದಾರೆ. ಯಾಕೆ ಅಂದ್ರೆ ಈ ಮೋಟು ಪತ್ಲು ಆಕ್ಚುಲಿ ಟಿವಿಲ್ ಬರ್ತಾ ಇತ್ತು, ಇವಾಗ ಆ ರೀತಿ ಆಗಿದ್ದಾರೆ. ಇಲ್ಲಿ ರಘು ಅವರು ಗಿಲ್ಲಿ ಅವರು ಏನೇ ಮಾಡ್ಲಿ ಗುರು, ಎಲ್ಲವನ್ನು ಕೂಡ ಫನ್ನಿಯಾಗಿ ತಗೊಳ್ತಾರೆ, ಸೀರಿಯಸ್ ಆಗಿ ತೆಗೆದುಕೊಳ್ಳಲ್ಲ. ಎಸ್, ಅಂದಾಗೆ ನಮ್ಮ ರಘು ಅವರು ಕ್ಯಾಪ್ಟನ್ ಆಗಿ ಹೋಗ್ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಇಲ್ಲಿ ಗಿಲ್ಲಿ ಅವರಿಗೆ ಹೇಳ್ತಾ ಇದ್ದಾರೆ, ಗಿಲ್ಲಿ ನೀನು ಕಸ ಗುಡ್ಸಪ್ಪ, ಹೋಗು ಕಸ ಗುಡ್ಸು ಅಂತ ಹೇಳ್ತಾರೆ. ಆದ್ರೆ ಗಿಲ್ಲಿ, ಅಣ್ಣ ಸುಮ್ನೆ ಇರೋಣ, ನೀನು ಸುಮ್ನೆ ಇರೋಣ, ಏನಣ್ಣ ಊಟ ಮಾಡ್ತಾ ಇದಾರೆ ಅಲ್ಲೆಲ್ಲ ಕಸ ಆರಲ್ವಣ್ಣ ಮೇಲ್ಗಡೆಗೆ, ನೀನ್ ಸುಮ್ನೆ ಇರೋಣ ಅಂತ ಗಿಲ್ಲಿ ಹೇಳ್ತಾನೆ. ಆದ್ರೆ ರಘು ಅವರು ಇಲ್ಲಿ ಏ ನೀ ನಡಿ ಗುಡ್ಸ್ಲೇಬೇಕು ನಡಿ ಅಂದ್ಬಿಟ್ಟು ನಿಂತ್ಕೊಂಡು ಕಸವನ್ನ ಗುಡಿಸ್ತಾರೆ. ಆದ್ರೆ ನಮ್ಮ ಗಿಲ್ಲಿ ಕಾಮಿಡಿಯಾಗಿ ಈ ರೀತಿಯಾಗಿ ಫನ್ನಿಯಾಗಿ ಯಬಾ ಅದನ್ನ ಎತ್ತಿ ಎತ್ತಿ ಇದ್ ಮಾಡೋ ರೀತಿ ಒಂಥರ ಒಂದ್ ಒಳ್ಳೆ ಅದ್ಭುತವಾದ ಪ್ರೋಮೋ ನಾವು ನೋಡಿದ್ವಿ ಅಂತ ಹೇಳ್ಬಹುದು. ಆಕ್ಚುಲಿ ರಘು ಅವರು ಕ್ಯಾಪ್ಟನ್ ಆಗೋಕೆ ಮೇನ್ ಕಾರಣ ನಮ್ಮ ರಕ್ಷಿತಾ ಅವರೇ. ಯಾಕೆ ಅಂದ್ರೆ ನಿನ್ನೆ ಮೊನ್ನೆ ಏನು ರಕ್ಷಿತಾ ಅವರು ಆ ಒಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡ್ರು ಅಂದ್ರೆ ನಮ್ಮ ರಘು ಅವರು ಈ ಕಡೆಗೆ ಬರ್ಬೇಕು, ಈ ಕಡೆಯಿಂದ ಕಾಕ್ರೋಚ್ ಸುಧಿ ಅವರು ಆ ಕಡೆಗೆ ಹೋಗ್ಬೇಕು ಅಂತ ಅಂದಾಗ ಆಕ್ಚುಲಿ ಇಲ್ಲಿ ಕಾಕ್ರೋಚ್ ಸುಧಿಯನ್ನ ಸೇಫ್ ಮಾಡಿದ್ರು. ರಘು ಅವರನ್ನ ಆಕ್ಚುಲಿ ಇದು ನಾಮಿನೇಟ್ ಮಾಡಿದ್ರು ರಕ್ಷಿತಾ ಅವರು. ಆದ್ರೆ ಬಿಗ್ ಬಾಸ್ ಕೊಟ್ಟಂತ ಟ್ವಿಸ್ಟ್ ಏನಿತ್ತು, ಬಿಗ್ ಬಾಸ್ ಲಾಸ್ಟ್ ಕೇಳ್ತಾರೆ, ಏನು ಈ ಒಂದು ನಾಮಿನೇಟೆಡ್ ಗ್ರೂಪ್ ಅಲ್ಲಿ ಎರಡು ಆಟವನ್ನ ಎರಡು ಟಾಸ್ಕ್ ಅನ್ನ ನೀವು ಗೆದ್ದಿದ್ದೀರಿ, ಹಾಗಾಗಿ ನೀವು ಆಕ್ಚುಲಿ ಇವತ್ತು ಕ್ಯಾಪ್ಟನ್ ಆಟವನ್ನ ಆಡೋಕೆ ನೀವು ಅರ್ಹರಿದ್ದೀರಿ ಅಂದಾಗ ಆಕ್ಚುಲಿ ಅದರಲ್ಲಿ ಎರಡು ಗ್ರೂಪ್ ಅನ್ನ ನಮ್ಮ ಬಿಗ್ ಬಾಸ್ ತಂಡ ಮಾಡ್ತು. ಒಂದು ಹೆಣ್ಮಕ್ಳು ಒಂದು ಗ್ರೂಪ್ ಮಾಡ್ಬೇಕು, ಆಟವನ್ನ ಆಡ್ಬೇಕು, ಗಂಡ್ ಮಕ್ಳು ಒಂದು ಗ್ರೂಪ್ ಆಟವನ್ನ ಆಡ್ಬೇಕು ಅಂದಾಗ ಆಕ್ಚುಲಿ ನೀವು ನೋಡಿರ್ಬಹುದು ಆ ಜಿಂಬಾಲ್ ಇದೆಯಲ್ಲ, ಆ ಜಿಂಬಾಲಿಂದ ತಳ್ಳುವಂತ ಆಟ. ಅದರಲ್ಲಿ Ashwini gowda ಮತ್ತೆ ಜಾನ್ವಿ ಲಾಸ್ಟ್ ವರ್ಗು ಉಳ್ಕೊಳ್ತಾರೆ. ಆದ್ರೆ Ashwini gowda ಅವರನ್ನ ಜಾನ್ವಿ ಆ ಒಂದು ಬಾಲಿಂದ ಹಿಂಗ್ ತಳ್ಳಿದಾಗ ಅವರು ಆ ಕಡೆ ಕೆಳಗಡೆ ಹೋಗಿ ಬೀಳ್ತಾರೆ. ಎಸ್, ಬಿದ್ಮೇಲೆ ಅಲ್ಲಿ ಜಾನ್ವಿ ಲೇಡೀಸ್ ಕಡೆಯಿಂದ ಜಾನ್ವಿ ವಿನ್ ಆಗ್ತಾಳೆ. ಈ ಕಡೆ ಲಾಸ್ಟ್ ಅಲ್ಲಿ ಕಾಕ್ರೋಚ್ ಸುಧಿ ಮತ್ತೆ ರಘುವರು ಉಳ್ಕೊಂಡಿರ್ತಾರೆ. ಸುದಿಯನ್ನ ಬಾಲಲ್ಲಿ ತಳ್ಳಿದ ತಕ್ಷಣ ಸುದಿ ಜಂಪ್ ಮಾಡಿ ಕೆಳಗಡೆ ಬೀಳ್ತಾನೆ. ಲಾಸ್ಟ್ ಅಲ್ಲಿ ಈ ಕಡೆ ಆಕ್ಚುಲಿ ರಘು ಅವರು ವಿನ್ ಆಗಿರ್ತಾರೆ. ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಜಾನ್ವಿ ಮತ್ತೆ ನಮ್ಮ ರಘು ಅವರಿಗೆ ಇಬ್ಬರಿಗೂ ಬಿಡ್ತಾರೆ, ಟಾಸ್ಕ್ ಕೊಡ್ತಾರೆ. ಆದ್ರೆ ರಘು ಅವರು ವಿನ್ ಆಗಿದ್ದಾರೆ. ಇವತ್ತು ಮತ್ತೆ ಎರಡನೇ ಕ್ಯಾಪ್ಟನ್ ಆಗಿ ನಮ್ಮ ರಘು ಅವರು ಮನೆಗೆ ಕ್ಯಾಪ್ಟನ್ ಆಗಿದ್ದಾರೆ. ರಘು ಅವರ ಕ್ಯಾಪ್ಟನ್ ಅನ್ನ ಆಕ್ಚುಲಿ ಇಡೀ ಮನೆಯೇ ಮೆಚ್ಕೊಂಡಿದೆ. ಇಲ್ಲಿ ನೋಡಿ, ರಘು ಅವರು ಯಾವ್ದೀಗ ಏನ್ ಬಿಗ್ ಬಾಸ್ ಮನೇಲಿ ಎರಡು ಗುಂಪುಗಾರಿಕೆ ಆಗಿದೆ, ಎರಡು ಗುಂಪಿಗೂ ಕೂಡ ಇಷ್ಟ ಆಗ್ತಾರೆ. Ashwini gowda ಅವ್ರ ಗುಂಪು ಕೂಡ ಇಷ್ಟ ಆಗ್ತಾರೆ. ನೀವು ನೋಡಿರ್ಬೋದು, ನಿನ್ನೆ Ashwini gowda ಅವರು ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಅಂದ್ರೆ ನಮ್ಮ ಗಿಲ್ಲಿ ಓಹೋ ತುಂಟ ತುಂಟ ಅನ್ಕೊಂಡು ರೇಗಿಸ್ತಾ ಇದ್ರು. ಆಮೇಲೆ ಅದ್ರ ಜೊತೆಗೆ ರಿಷಾ ಅವರು ಕೂಡ ಸಪೋರ್ಟ್ ಮಾಡಿದ್ರು. ತುಂಟ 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 ಇದೇನಿದು 50ರ ನಂಟ ಅಂದ್ಬಿಟ್ಟು ಒಂದು ಸಾಂಗ್ ಅನ್ನ ಹಾಡ್ಕೊಂಡು ರಘು ಅವರಿಗೆ ರೇಗಿಸ್ತಾ ಇದ್ರು. ರಘು ಮತ್ತೆ Ashwini gowda ಅವರಿಗೆ. ಏನು Ashwini gowda ಅವರು ಮತ್ತೆ ರಘು ಅವರಿಗೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಂದು ಒಳ್ಳೆ ಅಟ್ರಾಕ್ಷನ್ ಕೂಡ ಇದೆ. ಆದ್ರೆ ಇಲ್ಲಿ ರಘು ಅವ್ರಿಗೂ ಹೊರಗಡೆ ಇದು ವೈಫ್ ಇರೋದ್ರಿಂದ ಅವರು ಕೂಡ ಏನು ಮುಂದುವರಿಯಕ್ಕಾಗಲ್ಲ. ಒಂದು ಒಂದು ಲವ್ಲಿ ಆದ ಒಂದು ವಾತಾವರಣ ಇವರಿಬ್ಬರಿಗೆ ಇದೆ ಅಂತ ಹೇಳ್ಬಹುದು. ಇನ್ನೊಂದು ಕಡೆ ನೀವು ನೋಡಿರ್ಬಹುದು, ಈ ಕಡೆ ಗಿಲ್ಲಿ ಅವರ ಗ್ರೂಪಿಗೂ ಕೂಡ ರಘು ಅವರು ಇಷ್ಟ ಆಗ್ತಾರೆ. ನಿನ್ನೆ ಆಕ್ಚುಲಿ ರಘು ಅವರು ಗೆಲ್ಬೇಕಾಯ್ತು. ಆ ನೀರಿಂದ ಆ ಟೈರ್ ಅನ್ನ ತೆಗೆದುಕೊಂಡು ಬರ್ತಾರಲ್ಲ, ಆ ಟೈರ್ ಅನ್ನ ತೆಗೆದುಕೊಂಡು ಬರುವಾಗ ರಘು ಅವರು ಜಸ್ಟ್ 1.5 ಸೆಕೆಂಡ್ ಸ್ವಲ್ಪ ಧನುಷ್ ಅವ್ರಿಗಿಂತ ಹಿಂದೆ ಉಳ್ಕೊಳ್ತಾರೆ. ಹಿಂದೆ ಉಳ್ಕೊಳ್ಳೋದ್ರಿಂದ ಏನಾಗುತ್ತೆ, ಧನುಷ್ ಅವ್ರು ಗೆಲ್ತಾರೆ. ಆಕ್ಚುಲಿ ಅದಕ್ಕೆ ಅಭಿನಂದನೆಯನ್ನು ಕೂಡ ನಮ್ಮ ಗಿಲ್ಲಿ ಅವರು ಸಲ್ಲಿಸ್ತಾರೆ. ಅಣ್ಣ, ನೀನು ಆ ಕಡೆ ಗ್ರೂಪ್ ಅಲ್ಲಿ ಇದ್ರೂನು ನಮ್ ಗ್ರೂಪ್ ಸಹಾಯ ಮಾಡ್ತಾ ಇದೀಯ ಅಣ್ಣ, ಹೆಲ್ಪ್ ಮಾಡ್ತಾ ಇದೀಯ ಅಣ್ಣ, ನೀನ್ ಸೋತು ಬಹಳ ಸಹಾಯವನ್ನ ಮಾಡಿದೆ ಅಂದ್ಬಿಟ್ಟು ಆಕ್ಚುಲಿ ಗಿಲ್ಲಿ ಆತನಿಗೆ ರೇಗಿಸ್ತಾ ಇದ್ದ. ಅದನ್ನು ಕೂಡ ಅವರು ಎಲ್ಲೋ ಇಲ್ಲ ನಾನು ಮಾಡಿಲ್ಲ ಹಾಗೆ ಹೇಗೆ ಅಂತ ರಘು ಹೇಳ್ಕತಾ ಇರ್ಲಿಲ್ಲ, ಮಾಡ್ದೆ ಅಂತಲೂ ಕೂಡ ಹೇಳ್ಕತಾ ಇರ್ಲಿಲ್ಲ. ಓಕೆ ಓಕೆ ಅಂತ ಒಂದು ಮಧ್ಯದ ವಾತಾವರಣದಲ್ಲಿ ರಘು ಅವರು ನಿಂತ್ಕೊಂಡಿದ್ರು. ಅಂದ್ರೆ ರಘು ಅವರ ವ್ಯಕ್ತಿತ್ವ ಎರಡು ಕಡೆ ಗ್ರೂಪಿಗೆ ಕೂಡ ಇಷ್ಟ ಆಗ್ತಕ್ಕಂಥ ವ್ಯಕ್ತಿತ್ವ ನಾವು ನೋಡಿರ್ಬೋದು ಅಲ್ವಾ. ಹಾಗಾಗಿ ಇಬ್ರಿಗೂ ಕೂಡ ಇಷ್ಟವಾಗ್ತಕ್ಕಂಥ ವ್ಯಕ್ತಿತ್ವ. ಆದ್ರೆ ರಘು ಅವರ ಕ್ಯಾಪ್ಟನ್ಸಿ ಫಸ್ಟ್ ವೀಕ್ ಅಲ್ಲಿ ಏನ್ ಅವ್ರು ಮೊದಲನೇ ಕ್ಯಾಪ್ಟನ್ ಆಗಿ ಬಂದ್ರು, ಅವಾಗ ಎಲ್ರೂ ಮೆಚ್ಕೊಂಡಿದ್ರು, ಇಡೀ ಬಿಗ್ ಬಾಸ್ ತಂಡನೇ ಮೆಚ್ಕೊಂಡಿತ್ತು, ಹೊರಗಡೆ ಜನನು ಮೆಚ್ಕೊಂಡಿದ್ರು. ಇವಾಗ್ಲೂ ಕೂಡ ಆಕ್ಚುಲಿ ಅವರ ಒಂದು ಈ ಒಂದು ಕ್ಯಾಪ್ಟನ್ಸಿಗೆ ಇಡೀ ಮನೆ ಮತ್ತೆ ಮೆಚ್ಕೊಳ್ಳುತ್ತೆ. ಅವರಿಗೆ ಒಂದು ಶಕ್ತಿ ಇದೆ, ವ್ಯಕ್ತಿತ್ವ ಇದೆ ಅಂತ ನಾವು ಹೇಳ್ಬಹುದು. ಆದ್ರೆ ಏನಾಗುತ್ತೆ ಅನ್ನೋದನ್ನ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾಯ್ದು ನೋಡೋಣ.